ಕಲಾವಿದರ ಗುರುತಿನ ಚೀಟಿಗೆ ಅರ್ಜಿ ಸಲ್ಲಿಸಲು ಗಡುವು ವಿಸ್ತರಣೆ ಮಾಡುವಂತೆ ಒತ್ತಾಯ ಹಾಗೂ ಬಾಕಿ ಇರುವ ಮಾಶಾಸನ ಬಿಡುಗಡೆಗೆ ಆಗ್ರಹಿಸಿ ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಿಂದ ಸುದ್ದಿಗೋಷ್ಠಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯ ಆವರಣದಲ್ಲಿ ತಾಲೂಕು ಅಧ್ಯಕ್ಷರಾದ ಎಸ್ ದೇವರಾಜುರವರ ಮಾರ್ಗದರ್ಶನದಂತೆ ಸಂಘದ ಪದಾಧಿಕಾರಿಗಳು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮುಖ್ಯ ಸಲಹೆಗಾರರಾದ ಮುನ್ರಾಜು ಭಾಗವತರವರು, ಖಜಾಂಚಿಯಾದ ಈಶ್ವರರಾವ್ರವರು, ಮಾಜಿ ಅಧ್ಯಕ್ಷರಾದ ವೆಂಕಟರಮಣಪ್ಪನವರು ಮತ್ತು ಪ್ರಧಾನ ಕಾರ್ಯದರ್ಶಿಯಾದ BK Srinivasa ಮೂರ್ತಿರವರು, ನಿರ್ದೇಶಕರಾದ ರವಿಕುಮಾರ್ರವರು, ಹಿರಿಯ ಕಲಾವಿದರಾದ ನಾರಾಯಣ ಸ್ವಾಮಿಯವರು, ಬಚ್ಚಣ್ಣನವರು ಮತ್ತು ಅತ್ತಿವಟ ಮಂಜುನಾಥ್ರವರು ಸೇರಿದಂತೆ ವಾಗಟ ಮುನಿವೆಂಕಟಪ್ಪನವರು ಹಾಗೂ ಇನ್ನಿತರ ಕಲಾವಿದರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿಯಾದ BK Srinivasa ಮೂರ್ತಿರವರು ಮತ್ತು ನಿರ್ದೇಶಕರಾದ ನಟರಾಜ್ MN ರವರು ಮಾತನಾಡಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮುಖಾಂತರವಾಗಿ ಕರ್ನಾಟಕ ಸರ್ಕಾರ ಕಲಾವಿದರಿಗೆ ಗುರುತಿನ ಚೀಟಿಯನ್ನು ನೀಡುತ್ತಿರುವುದು ಸ್ವಾಗತಾರ್ಹ ವಿಚಾರ. ಇನ್ನು ಇದಕ್ಕೆ ಅರ್ಜಿ ಸಲ್ಲಿಸಲು ಕೇವಲ 8 ದಿನ ಮಾತ್ರ ಸಮಯಾವಕಾಶ ನೀಡಿದ್ದು, ಆನ್ಲೈನ್ ಮತ್ತು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದ್ದು, ಕಲಾವಿದರಿಗೆ ಇದರ ಬಗ್ಗೆ ಗೊಂದಲವಿತ್ತು. ನೆಟ್ವರ್ಕ್ ಸಮಸ್ಯೆಯು ಕೂಡ ಆಗಾಗ ಕಾಡುತ್ತಿರುವ ಕಾರಣದಿಂದಾಗಿ ಸಾಕಷ್ಟು ಕಲಾವಿದರು ಅರ್ಜಿಯನ್ನು ನೋಂದಾಯಿಸಲು ಸಮಯಾವಕಾಶ ಸಾಕಾಗಿಲ್ಲ. ಈ ನಿಟ್ಟಿನಲ್ಲಿ ಸಮಯಾವಕಾಶವನ್ನು ಮತ್ತೊಮ್ಮೆ ವಿಸ್ತರಿಸಬೇಕೆಂದು ಒತ್ತಾಯ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಮುಂದುವರೆದು ಮಾತನಾಡಿ, ಪಕ್ಕದ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ಕರ್ನಾಟಕ ರಾಜ್ಯದಲ್ಲಿ ಮಾಶಾಸನ ನೀಡುತ್ತಿರುವ ಪ್ರಮಾಣ ಕಡಿಮೆಯಾಗಿದೆ. ಅದನ್ನು ಕೂಡ ಹೆಚ್ಚಳ ಮಾಡಬೇಕು ಮತ್ತು ಈಗಾಗಲೇ ರಂಗ ನಿರ್ದೇಶಕರು ಮತ್ತು ಕಲಾವಿದರು ಹಾಗೂ ವಾದ್ಯಗೋಷ್ಠಿ ನುಡಿಸುವ ಎಲ್ಲ ಪರಿಣಿತರಿಗೂ ಕೂಡ ಒಂದೇ ರೀತಿಯ ಮಾಶಾಸನವನ್ನು ನೀಡುತ್ತಿದ್ದು, ರಂಗ ನಿರ್ದೇಶಕರು ಹಾಗೂ ವಾದ್ಯಗೋಷ್ಠಿ ಕಲಾವಿದರಿಗೆ ಅರ್ಹತೆಗೆ ತಕ್ಕಂತೆ ಮಾಶಾಸನವನ್ನು ಹೆಚ್ಚು ಮಾಡಬೇಕೆಂದು ಕೂಡ ಒತ್ತಾಯಿಸಿದ್ದಾರೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕಲಾವಿದರಿಗೆ ಗುರುತಿನ ಚೀಟಿಯನ್ನು ನೇರವಾಗಿ ಸರ್ಕಾರದಿಂದಲೇ ಕೊಡ್ತಾ ಇದ್ದಾರೆ. ಕಳೆದ ವರ್ಷ ಕೂಡ ಒಂದಷ್ಟು ಜನ ಕಲಾವಿದರು ಕೊಟ್ಟರು. ಅದು ಆನ್ಲೈನಲ್ಲಿ ಅರ್ಜಿ ಹಾಕಲಿಕ್ಕೆ ಎಲ್ಲರೂ ಕೂಡ ಮಾಡಿದರು. ಒಂದಷ್ಟು ಜನ ಕಲಾವಿದರು ಅರ್ಜಿ ಹಾಕಿದ್ವಿ. ನಮ್ಮ ತಾಲೂಕಿನಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಕಲಾವಿದರಿಗೆ ಮಾತ್ರ ಗುರುತಿನ ಚೀಟಿ ಬಂದಿದೆ. ಈ ಸಾಲಿನಲ್ಲೂ ಕೂಡ, ಅಂದರೆ 2024ನೇ ಸಾಲಿನಲ್ಲೂ ಕೂಡ ಆ ಒಂದು ಅರ್ಜಿಯನ್ನು ಹಾಕಲಿಕ್ಕೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಒಂದು ನೋಟಿಸನ್ನು ಕೊಟ್ಟಿದೆ, ನಮಗೆಲ್ಲ ಕೊಟ್ಟಿದ್ದು. ಕೇವಲ 8 ದಿನಗಳ ಕಾಲ ಮಾತ್ರ ಅವಕಾಶವನ್ನು ನೀಡಿತ್ತು. ಅದು ನಾಳೆಗೆ ಲಾಸ್ಟ್ ದಿನ, ಕೊನೆ ದಿನಾಂಕ ಇದೆ, 26ನೇ ತಾರೀಕು, ಜೂನ್ 26ಕ್ಕೆ ಕೊನೆ ದಿನಾಂಕ ಅಂತ ನಮಗೆ ಆ ಕೊಟ್ಟಿರ್ತಕ್ಕಂಥ ಸಂದೇಶದಲ್ಲಿ ಒಂದು ದಿನಾಂಕವನ್ನು ನಮೂದಿಸಿದ್ದಾರೆ. ಅದು ಸ್ವಾಗತ ವಿಚಾರ. ಅದು ನಮ್ಮ ಇವಾಗ ಒತ್ತಡ ಏನು, ಒತ್ತಾಯ ಏನಂದರೆ ಆ ದಿನಾಂಕನ ವಿಸ್ತರಣೆ ಮಾಡಬೇಕು. ಅದು ಕೇವಲ ಕಲಾವಿದರಿಗೆ ಮಾತ್ರ ಕೊಟ್ಟಿಲ್ಲ. ಆ ಒಂದು ಗುರುತಿನ ಚೀಟಿ ಕೊಡಲಿಕ್ಕೆ ಸಾಹಿತಿಗಳಿಗೂ ಮತ್ತು ಕಲಾವಿದರಿಗೂ ಸೇರಿ ಇಬ್ಬರಿಗೂ ಕೊಟ್ಟಿದ್ದಾರೆ. ನಮ್ಮ ತಾಲೂಕಿನಲ್ಲಿ ನಮ್ಮ ಸಂಘದಲ್ಲಿ ನೋಂದಣಿ ಆಗಿರ್ತಕ್ಕಂಥ ಕಲಾ 2000ಕ್ಕೂ ಹೆಚ್ಚು ಜನ ಇದ್ದಾರೆ. ಸೊ ನಮ್ಮ ತಾಲೂಕಿನ ಪ್ರತಿ ಗ್ರಾಮಗಳಲ್ಲೂ ಕೂಡ ಒಂದು 10,000ಕ್ಕೂ ಹೆಚ್ಚು ಕಲಾವಿದರಿರ್ತಾರೆ. ಆ ನಿಟ್ಟಲ್ಲಿ ಎಲ್ಲರಿಗೂ ಕೂಡ ಅರ್ಜಿ ಮಾಡಲಿಕ್ಕೆ ಕೆಲವರಿಗೆ ಮಾಹಿತಿ ಇದೆ, ಕೆಲವರಿಗೆ ಮಾಹಿತಿ ಲಭ್ಯ ಇಲ್ಲ. ನಾವು ಕೂಡ ಸಂಘಗಳ ಮುಖಾಂತರವಾಗಿ ಸಾಕಷ್ಟು ಜನರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ನಮ್ಮ ಸಂಘದಿಂದ ಕೂಡ ಅರ್ಜಿಯನ್ನು ಹಾಕ್ಸ್ತಾ ಇದ್ದೀವಿ, ಆನ್ಲೈನಲ್ಲಿ ಅರ್ಜಿ ಹಾಕ್ತಾ ಇದ್ದೀವಿ.
ಆನ್ಲೈನು ಆಫ್ಲೈನು ಅಲ್ಲೇ ತಂದು ಕೊಡಬೇಕು ಅನ್ನೋ ಗೊಂದಲಗಳೆಲ್ಲ ಇದೆ. ಹಾಗಾಗಿ ನಾನು ಒಂದು ಇಲಾಖೆಯಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಾವು ಏನು ಮನವಿ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ಈ ಒಂದು ಗುರುತಿನ ಚೀಟಿ ಅಥವಾ ದತ್ತಾಂಶ ಸಂಗ್ರಹಣೆಗೆ ಏನು ಅವಧಿ ಕೊಟ್ಟಿದ್ದಾರೆ ಜೂನ್ 26, ಅದನ್ನು ಇನ್ನೂ ಒಂದು 10-15 ದಿನಗಳ ಕಾಲ ವಿಸ್ತರಣೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂಘದಿಂದ ಎಲ್ಲ ಕಲಾವಿದರ ಪರವಾಗಿ ಹಾಗೆ ಸಾಹಿತಿಗಳ ಪರವಾಗಿ, ನಾನು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಪ್ರತಿನಿಧಿಯಾಗಿ ಸಾಹಿತಿಗಳ ಪರವಾಗಿ ಕೂಡ ಈ ಒಂದು ವಿಚಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ. ವರ್ಷ ಮೇಲ್ಪಟ್ಟ ಕಲಾವಿದರಿಗೆ ಒಂದಷ್ಟು ದಾಖಲೆಗಳನ್ನು ಕೇಳಿ ನೋಂದಣಿ ಮಾಡಿಸ್ತಾ ಇದ್ದಾರೆ ವೇತನಕ್ಕೆ, ಮಾಶಾಸನಕ್ಕೆ, ಕಲಾವಿದರ ಮಾಶಾಸನಕ್ಕೆ. ಅದು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದೆ. ಬೇರೆ ರಾಜ್ಯಗಳಿಗೆ ಅದನ್ನು ಹೋಲಿಕೆ ಮಾಡಿದ್ರೆ ಅದು ನಮ್ಮ ರಾಜ್ಯದಲ್ಲಿ ಕಡಿಮೆ, ನಮ್ಮ ರಾಜ್ಯದಲ್ಲಿ 2,000 ಮಾತ್ರ ಕೊಡ್ತಾ ಇದ್ದಾರೆ. ಸೊ ಓಲ್ಡ್ ಏಜ್ ಪೆನ್ಷನ್ ಬರ್ತಾ ಅದು 1,000, 1,500 ಆ ಥರ ಕೊಡ್ತಿದ್ದಾರೆ. ಕಲಾವಿದರಿಗೆ 2,000 ಕೊಡ್ತಿದ್ದಾರೆ. ವೃತ್ತಿ ಬದುಕನ್ನು ಕಲೆಗೆ ಸೇವೆ ಮಾಡಿ ಈಗ ಒಂದು ನಾಟಕ ಅಭಿನಯ ಮಾಡ್ಬೇಕಂದ್ರೆ 2.5ರಿಂದ 3 ಲಕ್ಷ ಖರ್ಚು ಬರ್ತದೆ. ಆ ನಿಟ್ಟಿನಲ್ಲಿ ಕಲಾವಿದರೇ ಹಣ ಹಾಕೊಂಡು ಹವ್ಯಾಸಿ ಕಲಾವಿದರು ನಮ್ಮ ದೇಶದ ಸಂಸ್ಕೃತಿ ಮತ್ತು ಕಲೆನ ಉಳಿಸೋ ನಿಟ್ಟಿನಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನು, ಸಮಯವನ್ನು ಕೂಡ ಕಲೆಗೆ ಮೀಸಲಾಗಿಟ್ಟು ಕಲಾ ಸೇವೆಯನ್ನು ಮಾಡಿರ್ತೀವಿ. ಅಂತ ಕಲಾವಿದರಿಗೆ ಏನಾಗ್ತಾ ಇದೆ, 2,000 ರೂಪಾಯಿ ಮಾಶಾಸನ ಕೊಡ್ತಾ ಇದ್ದಾರೆ. ಪಕ್ಕದ ರಾಜ್ಯಗಳಲ್ಲಿ 3,000 ಕೊಡ್ತಾ ಇದ್ದಾರೆ. ಆ ಒಂದು ಕಲಾವಿದರ ಮಾಶಾಸನ ಹೆಚ್ಚಳ ಮಾಡಬೇಕು. ಅದ್ರ ಜೊತೆಗೆ ಈಗ 3 ತಿಂಗಳಿಂದ ಮಾಶಾಸನ ಬರ್ತಾ ಇಲ್ಲ, ಕಲಾವಿದರಿಗೆ ಮಾಶಾಸನ ಬರ್ತಾ ಇಲ್ಲ. ಆ ಏನು ಬಾಕಿ ಇರೋ ಮಾಶಾಸನ ಬಿಡುಗಡೆ ಮಾಡಬೇಕು. ಇನ್ನೊಂದು ಒತ್ತಾಯ ಏನಪ್ಪ ಅಂದರೆ, ಎಲ್ಲ ಕಲಾವಿದರಿಗೂ ಸಮಾನವಾಗಿರ್ತಕ್ಕಂಥ ಮಾಶಾಸನವನ್ನು ಕೊಡ್ತಾ ಇದ್ದಾರೆ. ಕಲಾವಿದ ನಿವೃತ್ತಿ ವೇತನ ಅನ್ಬೋದು ಮಾಶಾಸನ ಕೊಡ್ತಾ ಇದ್ದಾರೆ. ಈಗ ರಂಗಭೂಮಿ ನಿರ್ದೇಶಕರು ಮತ್ತು ವಿವಿಧ ವಾದ್ಯಗಳನ್ನು ನುಡಿಸ್ತಕ್ಕಂಥ ಕಲಾವಿದರು, ಅವರ ಮೇಲೆ ಅಲ್ಲಿ ವೃತ್ತಿ ಕಲಾವಿದರು, ಇವರೆಲ್ಲರೂ ಇದ್ದಾರೆ. ಇವ್ರನ್ನೆಲ್ಲ ಹಂತ ಹಂತವಾಗಿ ಅವ್ರದ್ದೇ ಆಗಿರ್ತಕ್ಕಂಥ ದಾಖಲೆಗಳನ್ನು, ಅವರ ಗುರುತು ಚೀಟಿಗಳನ್ನು ಕೊಡೋದು ಅರ್ಹತೆಗೆ ಅನುಗುಣವಾಗಿ ನಿರ್ದೇಶಕರಿಗೆ ಒಂದು 5,000, ಕಲಾವಿದರಿಗೆ, ವಾದ್ಯ ನುಡಿಸ್ತಕ್ಕಂಥ ಕಲಾವಿದರಿಗೆ 4,000, ಹಾಗೆ ರಂಗಭೂಮಿ ಕಲಾವಿದರಿಗೆ, ಇನ್ನಿತರ ಕಲಾವಿದರಿಗೆ ಅರ್ಹತೆಗೆ ಅನುಗುಣವಾಗಿ ಮಾಶಾಸನವನ್ನು ಹೆಚ್ಚಳ ಮಾಡಬೇಕು ಅಂತ ಕೂಡ ಇವತ್ತು ನಾವು ಹೊಸಕೋಟೆ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘದಿಂದ ಎಲ್ಲ ಕಲಾವಿದರ ಮತ್ತು ನಿರ್ದೇಶಕ ಮಂಡಳಿಯ ಪರವಾಗಿ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರ ಶೀಘ್ರ ಗಮನ ಹರಿಸಿ ಈ ಒಂದು ಏನು ಗುರುತಿನ ಚೀಟಿ ಅಥವಾ ದತ್ತಾಂಶ ಸಂಗ್ರಹ ಮಾಡಲಿಕ್ಕೆ ನಾಳೆ ಗಡುವು ಕೊಟ್ಟಿದ್ದಾರೆ. ಆ ಗಡುವನ್ನು ಇನ್ನೂ ಒಂದು 15 ದಿನಗಳ ಕಾಲ ವಿಸ್ತರಣೆ ಮಾಡಬೇಕು. ಹಾಗೆ ಮಾಶಾಸನವನ್ನು ಹೆಚ್ಚಳ ಮಾಡಬೇಕು. ರಂಗಭೂಮಿ ನಿರ್ದೇಶಕರು, ವಾದ್ಯಗಳು ನುಡಿಸ್ತಕ್ಕಂಥ ಪ್ರವೀಣರು, ಹಾಗೆ ಕಲಾವಿದರು, ಇವರ ಅನುಗುಣವಾಗಿ, ಅರ್ಹತೆಗೆ ಅನುಗುಣವಾಗಿ ಮಾಶಾಸನವನ್ನು ಕೂಡ ಹಂತ ಹಂತವಾಗಿ ಹೆಚ್ಚಳ ಮಾಡಬೇಕು. ಬಾಕಿ ಇರ್ತಕ್ಕಂಥದ್ದನ್ನು ಬಿಡುಗಡೆ ಮಾಡಬೇಕು ಈ ಕೂಡಲೇ ಅಂತೇಳಿ ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಸರ್ಕಾರದಲ್ಲಿ ಈ ಮುಖಾಂತರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.